ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿಯು ಪ್ರಭಾವಶಾಲಿ ಗ್ರಹ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಮುಂಬರುವಂತಹ 2026ರ ಹೊಸ ವರ್ಷದಲ್ಲಿ ಯಾವ ರಾಶಿಯವರು ಶನಿಯ ಸಾಡೆಸಾತಿ ಮತ್ತು ದಯ್ಯದ ಅಶುಭ ಪರಿಣಾಮಗಳನ್ನು ಅನುಭವಿಸುತ್ತಾರೆ, ಯಾವ ರಾಶಿಯ ಮೇಲೆ ಶನಿದೇವನ ವಕ್ರದೃಷ್ಟಿ ಇರುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, 2026ರ ಹೊಸ ವರ್ಷ ಆರಂಭ ಆಗೋದಕ್ಕೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಡಿಸೆಂಬರ್ ತಿಂಗಳಲ್ಲಿ ಆಲ್ರೆಡಿ ಅರ್ಧ ಮುಗಿತಾ ಬಂತು. ಇನ್ನು ಅರ್ಧ ಡಿಸೆಂಬರ್ ಕಳೆದ್ರೆ ಹೊಸ ವರ್ಷಕ್ಕೆ ಕಾಲಿಡ್ತೀವಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೊಸ ವರ್ಷವು ಅತ್ಯಂತ ಮಹತ್ವದ್ದಾಗಿದೆ. ಏಕೆಂದರೆ ಈ ವರ್ಷದಲ್ಲಿ ಪ್ರಮುಖ ಗ್ರಹಗಳು ರಾಶಿ ಮತ್ತು ನಕ್ಷತ್ರ ಪುಂಜಗಳನ್ನು ಬದಲಾಯಿಸ್ತವೆ. ಇದು ಎಲ್ಲ 12 ರಾಶಿಗಳ ಜನರ ಜೀವನದ ಮೇಲೆ ವ್ಯಾಪಕವಾದಂತಹ ಪರಿಣಾಮವನ್ನು ಬೀರುತ್ತೆ. ಜ್ಯೋತಿಷ್ಯದಲ್ಲಿ ಶನಿಯು ವಿಶೇಷವಾದಂತಹ ಮಹತ್ವವನ್ನು ಹೊಂದಿದೆ. ಇದರ ಚಲನೆಯು ಎಲ್ಲ ಗ್ರಹಗಳಲ್ಲಿ ವಿಧಾನವಾಗಿರುತ್ತದೆ. ಇದು ಶುಭ ಮತ್ತು ಅಶುಭ ಎರಡೂ ದೀರ್ಘಕಾಲೀನ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಶನಿಯು ಒಂದು ರಾಶಿಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ ಮತ್ತು ನಂತರ ಇನ್ನೊಂದು ರಾಶಿಗೆ ಸಾಗ್ತಾನೆ. ಶನಿಯು ಪ್ರಸ್ತುತ ಗುರುವಿನ ಆಳ್ವಿಕೆಯ ರಾಶಿಯಾದಂತಹ ಮೀನ ರಾಶಿಯಲ್ಲಿ ಸಾಗುತ್ತಿದ್ದಾನೆ. ಈ ಅವಧಿಯಲ್ಲಿ ಶನಿಯು ದೀರ್ಘಕಾಲದವರೆಗೆ ಹಿಮ್ಮುಖವಾಗಿ ಮತ್ತು ನೇರವಾಗಿ ಸಂಚಾರವನ್ನು ಮಾಡಿ ನಂತರ ಅಸ್ತಮಿಸಿ ಉದಯಿಸ್ತಾನೆ. ಆದ್ದರಿಂದ 2026ರಲ್ಲಿ ಶನಿಯ ಸಾಡೆಸಾತಿ ಮತ್ತು ದಯ್ಯದಿಂದ ಯಾವ ರಾಶಿಚಕ್ರ ಚಿಹ್ನೆಗಳ ಮೇಲೆ ಪರಿಣಾಮ ಬೀರುತ್ತೆ, ಹಾಗೆ ಯಾವ ರಾಶಿಗಳ ಮೇಲೆ ಶನಿದೇವನ ವಕ್ರದೃಷ್ಟಿ ಬೀರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮಾರ್ಚ್ 2025ರಲ್ಲಿ ಶನಿಯು ಮೀನ ರಾಶಿಗೆ ಪ್ರವೇಶಿಸಿದ್ದಾನೆ. ಜೂನ್ 2027ರವರೆಗೆ ಇದೇ ಮೀನ ರಾಶಿಯಲ್ಲಿಯೇ ಶನಿ ಸಂಚಾರವನ್ನು ಮಾಡ್ತಾನೆ. ಇದರರ್ಥ 2026ರಲ್ಲಿ ಶನಿಯ ಸಂಚಾರ ಇರುವುದಿಲ್ಲ. ಏಕೆಂದರೆ ಶನಿಯು ಒಂದು ರಾಶಿಯಲ್ಲಿ ದೀರ್ಘಕಾಲ ಇದ್ದಾಗ ಅದರ ಪ್ರಭಾವವು ಅದೇ ಸ್ಥಿರತೆಯೊಂದಿಗೆ ಮುಂದುವರಿಯುತ್ತದೆ. ಹಾಗಾಗಿ 2026ರ ವರ್ಷ ಪೂರ್ತಿ ಶನಿ ಮೀನ ರಾಶಿಯಲ್ಲಿಯೇ ಇರ್ತಾನೆ. ಈ ಕಾರಣಕ್ಕಾಗಿ ಪ್ರಸ್ತುತ ಸಾಡೆಸಾತಿ ಅಥವಾ ದಯ್ಯ ಪ್ರಭಾವದಲ್ಲಿರುವ ರಾಶಿಗಳು 2026ರ ವರ್ಷ ಪೂರ್ತಿ ಇದೇ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ. ಈ ವರ್ಷ ಯಾವುದೇ ಹೊಸ ಬದಲಾವಣೆಗಳು ಇಲ್ಲದೆ ಈ ರಾಶಿಚಕ್ರ ಚಿಹ್ನೆಗಳು ಶನಿಯ ಪ್ರಸ್ತುತ ಸ್ಥಾನದ ಪರಿಣಾಮಗಳನ್ನು ಅನುಭವಿಸುತ್ತಲೇ ಇರ್ತವೆ. ಉದಾಹರಣೆಗೆ ಹೆಚ್ಚಿದ ಜವಾಬ್ದಾರಿಗಳು, ಮಾನಸಿಕ ಒತ್ತಡ, ಸವಾಲುಗಳು ಬರ್ತಾ ಇರ್ತವೆ. ಆದ್ದರಿಂದ 2026ರಲ್ಲಿ ಪ್ರಸ್ತುತ ಶನಿಯ ಪ್ರಭಾವದಲ್ಲಿ ಇರುವಂತಹ ರಾಶಿಗಳಿಗೆ ತಾಳ್ಮೆ, ಧೈರ್ಯ ಮತ್ತು ಸಂಯಮವೇ ಆಯುಧವಾಗಿ ಇರಬೇಕಾಗುತ್ತೆ. ತಾಳ್ಮೆಯನ್ನು ಕಳ್ಕೋಬಾರ್ದು, ಧೈರ್ಯಗೆಡಬಾರ್ದು, ಹಾಗೆ ಸಂಯಮವನ್ನು ಕೂಡ ಕಳ್ಕೋಬಾರ್ದು. ಅವೇ ನಿಮಗೆ ಮೂಲ ಆಯುಧಗಳಾಗಿ ಇರಬೇಕಾಗುತ್ತೆ.
ಇನ್ನು 2026ರಲ್ಲಿ ಯಾವ ರಾಶಿಯವರ ಮೇಲೆ ಶನಿಯ ಸಾಡೆಸಾತಿ ಪ್ರಭಾವ ಬೀರುತ್ತೆ ಅಂತ ನೋಡೋದಾದರೆ ಅದು ಮೇಷರಾಶಿ. ಮೇಷರಾಶಿಯವರಿಗೆ ಸಾಡೆಸಾತಿ ಈಗಾಗಲೇ ಆರಂಭ ಆಗಿರೋದ್ರಿಂದ ಈ ಹಂತವು ಮಾನಸಿಕ ಅಸ್ಥಿರತೆಯನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಆತುರದ ನಿರ್ಧಾರಗಳು ಮತ್ತು ಕೋಪದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು, ಅದನ್ನು ತಪ್ಪಿಸುವುದು ತುಂಬ ಒಳ್ಳೆಯದು. ಸಂಯಮ, ಶಾಂತ ಮನಸ್ಸು ಮತ್ತು ವಿವೇಚನಾಯುಕ್ತ ಯೋಚನೆಗಳು ನಿಮಗೆ ಜೀವನದಲ್ಲಿ ಮುಂದುವರಿಯಲು ಮತ್ತು ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯವನ್ನು ಮಾಡ್ತವೆ. ಇನ್ನು ಮೀನರಾಶಿ. ಮೀನರಾಶಿಯವರು ಪ್ರಸ್ತುತ ಸಾಡೆ ಸಾತಿಯ ಮಧ್ಯಮ ಹಂತದ ಮೂಲಕ ಸಾಗುತ್ತಿದ್ದಾರೆ. ಇದನ್ನು ಜ್ಯೋತಿಷ್ಯದಲ್ಲಿ ಅತ್ಯಂತ ಅತ್ಯಂತ ಸವಾಲಿನ ಅವಧಿ ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಜಾಗರೂಕತೆಯಿಂದ ಇರುವುದು ತುಂಬ ಒಳ್ಳೆಯದು. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಏರಿಳಿತಗಳು ಅಥವಾ ಅನಿಶ್ಚಿತತೆಯನ್ನು ನೀವು ಅನುಭವಿಸಬಹುದು. ಇದರ ಹೊರತಾಗಿಯೂ ನೀವು ಸಮಯವು ಸ್ವಯಂ ಅಭಿವೃದ್ಧಿ, ಆಳವಾದ ತಿಳುವಳಿಕೆ ಮತ್ತು ಆತ್ಮವಿಶ್ವಾಸವನ್ನು ಬಲಪಡಿಸುವ ಅವಕಾಶಗಳನ್ನು ನಿಮಗೆ ನೀಡುತ್ತದೆ. ಈ ಸಮಯ ನಿಮಗೆ ಇದನ್ನೆಲ್ಲ ನೀಡುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಬೇಕು. ಇನ್ನು ಕುಂಭರಾಶಿ. ಈಗ ಸಾಡೆ ಸಾತಿಯ ಅಂತಿಮ ಹಂತವನ್ನು ಪ್ರವೇಶಿಸಿದ್ದಾರೆ ಕುಂಭರಾಶಿಯವರು. ಈ ಸಮಯವು ಅತ್ಯಂತ ಮತ್ತು ಹೊಸ ಆರಂಭಗಳನ್ನು ಸೂಚಿಸುತ್ತೆ. ನೀವು ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯನ್ನು ಕಾಯ್ದುಕೊಂಡರೆ ನೀವು ಪ್ರಮುಖ ಕಾರ್ಯಗಳಲ್ಲಿ ಯಶಸ್ಸನ್ನು ಸಾಧಿಸುತ್ತೀರಿ. ಆದರೆ ಮಾನಸಿಕ ಒತ್ತಡ ಮತ್ತು ಜವಾಬ್ದಾರಿಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ದೈನಂದಿನ ಕೆಲಸಗಳಲ್ಲಿ ಹೆಚ್ಚುವರಿ ತಾಳ್ಮೆ ಮತ್ತು ಸಮತೋಲನದ ಅವಶ್ಯಕತೆ ಇರುತ್ತದೆ. ಇನ್ನು ದಯ್ಯದ ಪ್ರಭಾವ ಯಾವ ಯಾವ ರಾಶಿಗಳ ಮೇಲೆ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಸಿಂಹರಾಶಿ. ಸಿಂಹರಾಶಿಯವರು 2026ರಲ್ಲಿ ಶನಿಯ ದಯ್ಯದಲ್ಲಿ ಮುಂದುವರಿಯುತ್ತಾರೆ ಮತ್ತು 2027ರಲ್ಲಿ ಶನಿಯ ರಾಶಿ ಬದಲಾವಣೆಯ ನಂತರ ಈ ದಯ್ಯದ ಪರಿಣಾಮ ಸಿಂಹರಾಶಿಯವರಿಗೆ ಕೊನೆಗೊಳ್ಳುತ್ತೆ. ಈ ಅವಧಿಯಲ್ಲಿ ಅನಗತ್ಯ ವೆಚ್ಚಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಪ್ರಯಾಣದ ಅಗತ್ಯವು ಉಂಟಾಗಬಹುದು ಮತ್ತು ಮಾನಸಿಕ ಹಾಗೂ ದೈಹಿಕ ಆಯಾಸ ಕೂಡ ಉಂಟಾಗಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ತುಂಬ ಜಾಗರೂಕತೆಯಿಂದ ಇರಬೇಕು, ಹಾಗೆ ಕಾಳಜಿಯನ್ನು ವಹಿಸಬೇಕು ಮತ್ತು ನಿಮ್ಮ ನಡವಳಿಕೆಯಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವುದು ಬಹಳ ಮುಖ್ಯ. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಈ ಸಮಯದಲ್ಲಿ ಸ್ಥಿರತೆ ಮತ್ತು ಚಿಂತನಶೀಲತೆ ನಿಮಗೆ ಗುರಾಣಿಯಾಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಇನ್ನು ಶನಿಯ ದಯ್ಯದ ಪ್ರಭಾವ ಮತ್ತೆ ಎಂದು ಯಾವ ರಾಶಿಗಿದೆ ಅಂತ ನೋಡೋದಾದರೆ ಅದು ಧನುರಾಶಿ. 2026 ಧನು ರಾಶಿಯವರಿಗೆ ದಯ್ಯದ ಎರಡನೇ ವರ್ಷವನ್ನು ಸೂಚಿಸುತ್ತದೆ ಮತ್ತು ಸವಾಲುಗಳು ಮತ್ತು ಬದಲಾವಣೆಗಳು ಒಟ್ಟಿಗೆ ಇರ್ತವೆ. ನಾಲ್ಕನೇ ಮನೆಯ ಮೂಲಕ ಶನಿಯ ಸಂಚಾರವು ಕುಟುಂಬ, ಮನೆ, ಆಸ್ತಿ ಅಥವಾ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ವಿಷಯಗಳಲ್ಲಿ ವಿಳಂಬ ಅಥವಾ ಅಡೆತಡೆಗಳನ್ನು ಉಂಟು ಮಾಡಬಹುದು. ಆದರೆ ಈ ಸಮಯವು ತಾಳ್ಮೆ, ಅನುಭವ ಮತ್ತು ಪ್ರಬುದ್ಧತೆಯನ್ನು ನೀಡುವಷ್ಟೇ ಪರೀಕ್ಷೆಯಾಗಿರುತ್ತೆ. ನೀವು ಪರಿಸ್ಥಿತಿಯನ್ನು ಶಾಂತ ಮನಸ್ಸಿನಿಂದ ನಿಭಾಯಿಸಿದರೆ ಮತ್ತು ಸರಿಯಾದ ದಿಕ್ಕಿನಲ್ಲಿ ನಿಮ್ಮ ಪ್ರಯತ್ನಗಳನ್ನು ಮುಂದುವರಿಸಿದರೆ ಈ ಅವಧಿಯು ನಿಮಗೆ ಬಲವಾದ ಅಡಿಪಾಯವನ್ನು ಹಾಕಿಕೊಡುತ್ತದೆ.
ಇನ್ನು ಶನಿಯ ಸಾಡೆ ಸಾತಿಯನ್ನು ಕಡಿಮೆ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಇರುವಂತಹ ಕೆಲವೊಂದಷ್ಟು ಪರಿಹಾರ ಮಾರ್ಗಗಳು ಏನು ಅಂತ ನಾನೀಗ ತಿಳಿಸ್ಕೊಡ್ತೀನಿ. ಪ್ರತಿ ಶನಿವಾರದಂದು ಶನಿದೇವರು ಮತ್ತು ಆಂಜನೇಯನನ್ನು ಪಠಿಸುವುದರಿಂದ, ಆ ಆಂಜನೇಯನ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ನಿಮ್ಮ ಕೆಲಸಕ್ಕೆ ಸಕಾರಾತ್ಮಕ ಪ್ರಚೋದನೆ ಸಿಗುತ್ತದೆ. ಇನ್ನು ಬೆಳಿಗ್ಗೆ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ ಸಾಸಿವೆ ಎಣ್ಣೆಯನ್ನು ಹಚ್ಚಿ ಅದಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ಪರಿಹಾರವು ಶನಿಯ ಕಠಿಣ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಕ್ರಮೇಣ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತದೆ. ಇನ್ನು ಪ್ರತಿ ಶನಿವಾರದಂದು ಕಪ್ಪು ಎಳ್ಳು, ಕಪ್ಪು ಛತ್ರಿ, ಶೂಗಳು ಅಥವಾ ಸಾಸಿವೆ ಎಣ್ಣೆಯನ್ನು ದಾನ ಮಾಡುವುದು ಶುಭವೆಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಗಣಿಸಲಾಗಿದೆ. ಈ ದಾನದಿಂದ ಶನಿಯಿಂದ ಉಂಟಾಗುವಂತಹ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಲು ಸಹಾಯವಾಗುತ್ತದೆ. ಸ್ನೇಹಿತರೆ, ಇದಿಷ್ಟು 2026ರಲ್ಲಿ ಯಾವ ರಾಶಿಯವರಿಗೆ ಶನಿಯ ಸಾಡೆಸಾತಿ ಪ್ರಭಾವ ಬೀರುತ್ತೆ ಮತ್ತು ಯಾವ ರಾಶಿಗೆ ಶನಿಯ ದಯ್ಯ ಪ್ರಭಾವ ಬೀರುತ್ತೆ, ಯಾವ ರಾಶಿಯವರ ಮೇಲೆ ಶನಿದೇವನ ವಕ್ರದೃಷ್ಟಿ ಇದೆ, ಇದೆಲ್ಲದರಿಂದ ಸ್ವಲ್ಪ ಮಟ್ಟಿಗೆ ಪರಿಣಾಮವನ್ನು ಕಡಿಮೆ ಮಾಡ್ಕೋಬೇಕು, ಪಾರಾಗಬೇಕು ಅಂದರೆ ಏನೆಲ್ಲ ಸರಳ ಪರಿಹಾರಗಳನ್ನು ಮಾಡಬೇಕಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಾಶಿ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.